ಸೋತ್ ಸುಣ್ಣ ಆದಿವ್ ನಾವು ಸುಮಾರು ನೂರ ಮೂವತ್ ಸೀಟ್ ಅರವತ್ತಾರಕ್ಕೆ ಬಂದಿವ್ ನಾವು ಇನ್ ಅಂತ ಸಮಯದೊಳಗ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಇಡೀ ರಾಜ್ಯ ತುಂಬಾ ಓಡಾಡಿ ಮತ್ತೆ ಪಕ್ಷವನ್ನ ತಟ್ಟಿಗೊಳಿಸಬಲ್ಲ ಬಲಿಷ್ಠ ವ್ಯಕ್ತಿ ಅಂತ ಹೇಳಿ ಬಿ ವೈ ವಿಜೇಂದ್ರ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯದ ಅಧ್ಯಕ್ಷರಾಗಿ ಮಾಡಿದ್ರು ಯಾರು ಬಿ ವೈ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಮಾಡುವಂತೇಳಿ ನಾವು ಅರ್ಜಿ ಇಟ್ಕೊಂಡು ದಿಲ್ಲಿಗೆ ನಾವು ಯಾರು ಹೋಗಿಲ್ಲ ಈ ವಿಷಯ ಬಸಂಗೌಡ ಪಾಟೀಲಿ ಅಂತ ನಾನು ನಾನ್ ಇಷ್ಟಪಡ್ತೇವೆ ವಿಜಯೇಂದ್ರ ಅವ್ರು ಏನ್ ತಪ್ಪಾತಾರೆ ಅವ್ರು ಕಿವಿ ಹಿಂತಕ್ಕಂಥ ಕೆಲಸ ತಾವು ಮಾಡ್ರಿ ಹಿರಿಯರಾಗಿದ್ದೆ ನಾವು ನೀವು ವಿರೋಧಿಗಳಲ್ಲ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ಕೇಳ್ತೇನೆ ಡಿ ವೈ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿದ್ದು ನಿಮಗೆ ಸಮಾಧಾನ ಇಲ್ಲ ಒಪ್ತೇನೆ ನಾನು ನೀವು ಸುಮಾರು ಇಪ್ಪತ್ತೆರಡು ವರ್ಷದ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ ನಲ್ಲಿ ತಾವು ಸಚಿವರಾಗಿದ್ರೆ ಅವ್ರು ನಿಮ್ಮ ವಯಸ್ಸು ನಲವತ್ತ ಇರಲಿಲ್ಲ ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಖುಷಿಯಿಂದ ಕುಳಿತಿದ್ದೀವಿ ನಮ್ಮವರೊಬ್ಬರು ಸಚಿವರಾಗಿರಂತ ಹೇಳಿ ನಾವ್ಯಾ ನೀವ್ಯಾಟಿಕ್ ಇಚ್ಚಿ ಪಡಬೇಕೀಗ ಬಿ ವೈ ವಿಜೇಂದ್ರ ರಾಜ್ಯಾಧ್ಯಕ್ಷನಾದ್ರ ಅದ್ರ ಜೊತೆಗೆ ಇಲ್ಲೇ ನಮ್ಮ ಪಕ್ಕದ ತೆಲಂಗಾಣದಲ್ಲಿ ಐವತ್ತೆರಡು ಎರಡು ಐವತ್ ಮೂರು ವರ್ಷಕ್ಕೆ ರೇವಂತ್ ರೆಡ್ಡಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ಯಾರ ಪಕ್ಷ ಯಾರ ಬಲ್ ಕ್ವಾಲಿಟಿ ಇದೇನೋ ಎಲ್ಲರಿಗೆ ತಗೊಂಡು ಹೋಗ್ತಕ್ಕಂತ ಕೆಪಾಸಿಟಿ ಯಾರ ಬಲ್ ಇದೇನೋ ಅಂತವ್ರಿಗೆ ಪಕ್ಷ ಗುರ್ತು ಮಾಡಿ ರಾಜ್ಯದ ಅಧ್ಯಕ್ಷ ಮಾಡಿದೆ ವಿನ ನಾವ್ ಯಾರು ಬಿ ವೈ ವಿಜೇಂದ್ರ ಅವ್ರಿಗೆ ರಾಜ್ಯಾಧ್ಯಕ್ಷ ಹೇಳಿ ನಾವು ಅರ್ಜಿ ಹಿಡ್ಕೊಂಡು ದಿಲ್ಲಿಗೆ ನಾವು ಯಾರು ಹೋಗಿಲ್ಲ ಈ ವಿಷಯ ಬಸವನಗೌಡ ಪಾಟೀಲ್ ಯತ್ನವರಿಗೆ ನಾನು ತಿಳ್ಸ ಇಷ್ಟಪಡ್ತೇನೆ ನಿಮಗೆ ಬೇಕಾಬಿಟ್ಟಿ ಮಾತುಗಳು ಜವಾಬ್ದಾರಿ ಇಲ್ಲದ ಹೇಳಿಕೆಗಳು ನಾವು ಯಾರು ಒಪ್ಕೊಳ್ಳಲ್ಲ ಭಾರತೀಯ ಜನತಾ ಪಾರ್ಟಿ ಏನಂತಕ್ಕಂಥದ್ದು ಕಾಂಗ್ರೆಸ್ ಏನಂತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತದ ಅದರ ಜೊತೆಗೆ ಬಿ ವೈ ವಿಜೇಂದ್ರ ಅವರು ರಾಜ್ಯದ ಅಧ್ಯಕ್ಷರು ಅಧ್ಯಕ್ಷರಾದ ಮೇಲೆ ಏನು ಇಡೀ ರಾಜ್ಯದೊಳಗೆ ನಾವು ಮತ್ತೆ ಗೆದ್ದು ಸರ್ಕಾರ ಬರ್ತದಂತಕ್ಕಂಥ ಹುಮ್ಮಸ್ಸಿನಲ್ಲಿ ನಾವಿದ್ದೀವಿ ಸೋತ್ ಸುಣ್ಣ ಆದಿವು ನಾವು ಸುಮಾರು ಮೂವತ್ತು ಸೀಟ್ ಅರವತ್ತಾರಕ್ಕೆ ಬಂದಿವಿ ನಾವು ಇನ್ನು ಪರಿಸ್ಥಿತಿ ಮುಂದೆ ಹ್ಯಾಂಗ್ ಇತ್ತು ಅಂತ ಸಮಯದೊಳಗ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಇಡೀ ರಾಜ್ಯ ತುಂಬಾ ಓಡಾಡಿ ಮತ್ತೆ ಪಕ್ಷವನ್ನ ಗಟ್ಟಿಗೊಳಿಸಬಲ್ಲ ಬಲಿಷ್ಠ ವ್ಯಕ್ತಿ ಅಂತ ಹೇಳಿ ಡಿ ವೈ ವಿಜೇಂದ್ರ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯದ ಅಧ್ಯಕ್ಷರಾಗಿ ಮಾಡಿದ್ರು ಇಡೀ ರಾಜ್ಯದ ಎಲ್ಲಾ ಯುವಕರಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಜೋಶ್ ಬಂತು ಬಿ ವೈ ವಿಜೇಂದ್ರ ಅವರು ಮಾಡ್ತಾ ಇದ್ದಾರ ಹಾಗಾಗಿ ಅವ್ರ ಜೊತೆ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ತೀವಿ ಅವ್ರ ಬೆಂಬಲಕ್ಕೆ ನಾವಿದ್ದೀವಿ ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಬಸವನಗೌಡ ಪಾಟೀಲ್ ಅತ್ತಾಳವರಿಗೆ ತಾವು ಮುಂದಾದರೂ ಸುಧಾರಣೆ ಆಗಬೇಕು ನಮ್ ಎಲ್ಲರ ಜೊತೆ ತಾವು ಕೂಡಬೇಕು ನಮ್ಗೆ ಯಾರು ಕೇರ್ಲೆಸ್ ಮಾಡ್ತಾರ ನಮ್ಗೆ ಯಾರು ಪರಿಗಣನೆ ತಗೊಳ್ಳಲ್ಲ ಅಂತ ಹೇಳಿ ಬಸನ್ಗೌಡ ಪಾಟೀಲ್ ಎಲ್ಲ ಕಡೆ ಹೇಳತ್ತಾರ ನಮ್ ಶಾಸಕರೇ ತಪ್ಪಾಳತ್ತಾರ ವಿಜೇಂದ್ರ ಅವ್ರಪ್ಪ ಮಾಡತ್ತರ ಅವ್ರು ಕಿವಿ ಹಿಡಿತಕ್ಕಂತ ಕೆಲಸ ತಾವು ಮಾಡಿದ್ರೆ ಹಿರಿಯರಾಗಿದ್ದೆ ನಾವು ನಿಮ್ ವಿರೋಧಿಗಳಲ್ಲ ಅದಕ್ಕಾಗಿ ಬಸನ್ಗೌಡ ಪಾಟೀಲ್ ಯಾತ್ನಾಳ್ ನಾವು ನಿಮ್ ಭಾಗದವ್ರೆ ಬಸನಗೌಡ ಪಾಟೀಲ್ ಯಾತ್ನಾಡ್ರೆ ನಾವು ಹಾಳು ಕೆಲಸ ನಾವು ಮಾಡಬಾರ್ದು ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನಮಗ್ ಬುದ್ಧಿ ಹೇಳ್ತಕ್ಕಂತ ಇದ್ದೀರಿ ನೀವು ರಾಜ್ಯದ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಗೆ ಶರಣು ಅವರಿಗೆ ಎಲ್ಲರಿಗೂ ಬುದ್ಧಿ ಹೇಳ್ತಕ್ಕಂತ ಸ್ಥಾನದಲ್ಲಿ ತಾವಿದ್ದೀರಿ ಹಾಗಾಗಿ ಮತ್ತೆ ನಿಮಗೆ ವಿನಂತಿಯನ್ನ ಮಾಡ್ತೇನೆ ಪಕ್ಷಕ್ಕೆ ಮುಜುಗರ್ ತರ್ತಕ್ಕಂತ ಕೆಲಸ ಆಗಲಿ ರಾಜ್ಯದ ಅಧ್ಯಕ್ಷರಿಗೆ ಎಸ್ ಯಡಿಯೂರಪ್ಪ ಅವರಿಗೆ ಮುಜುಗರು ಹೇಳಿಕೆಗಳು ನಿಮ್ಮ ವರ್ತನೆಗಳ ಬದಲಾಗಲಿ